ನಮಸ್ಕಾರ ವೀಕ್ಷಕರೇ ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ ರೈತರಿಗೆ ಆಗುವ ಸೋಯಾಬೀನ್ ಖರೀದಿ ಕೇಂದ್ರಗಳಲ್ಲಿ ಮತ್ತು ದಲ್ಲಾಳಿಗಳಿಂದ ಆಗುವ ಸಾಕಷ್ಟು ಅನ್ಯಾಯವನ್ನು ಅಧಿಕಾರಿಗಳು ತಡೆಯಬೇಕು ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಹೋರಾಟವನ್ನು ನಡೆಸಲಾಗುವುದು ಎಂದು ಅಧಿಕಾರಿಗಳಿಗೆ ರೈತರು ಎಚ್ಚರಿಕೆಯನ್ನ ನೀಡಿದ್ದಾರೆ ಸೋಯಾಬೀನ್ ಖರೀದಿಯಲ್ಲಿ ಆಗುತ್ತಿರುವ ಅನ್ಯಾಯವನ್ನು ಖಂಡಿಸಿ ಇವತ್ತಿನ ದಿನ ರೈತರು ಪ್ರತಿಭಟನೆಯನ್ನು ನಡೆಸಿದ್ದಾರೆ ಇವತ್ತು ಎಲ್ಲ ಸಮಸ್ತ ರೈತ ಬಾಂಧವರು ಇಲ್ಲಿ ಇವತ್ತು ಕುಡಿಯೋ ಉದ್ದೇಶ ಏನಪ್ಪ ಅಂತಂದ್ರೆ ಈಗೇನು ಬೈಲೊಂಗಲ್ ತಾಲೂಕಾಗಿರ್ಬೋದು ಸೌದತ್ತಿ ತಾಲೂಕಿನಲ್ಲಿ ಸೋಯಾಬೀನ್ ಕಟಾವಾಗಿ ರೈತರು ಏನು ಎ ಪಿ ಸಿಗೆ ಸಿಯಾಬೀನ್ ತಗೊಂಡು ಬರ್ತಾ ಇದ್ದಾರೆ ಸಾಕಷ್ಟು ರೈತರಿಗೆ ಮೋಸ ಆಗುತ್ತೆ ಯಾಕಪ್ಪ ಅಂತಂದ್ರೆ ಮೈಸರ್ ಚೆಕ್ ಮಾಡುವಂಥ ಮಷೀನ್ಗಳು ವಿವಿಧ ರೀತಿಯಲ್ಲಿ ಒಂದು ಒಂಥರ ತೋರಿಸಿದ್ರು ಒಂದು ಒಂಥರ ಒಂದು ಒಂದು ಎರಡು ಅಥವಾ ಮೂರು ಪಾಯಿಂಟ್ ಪಾಯಿಂಟ್ ಫೈವ್ ಬರಬೇಕು ಹೆಚ್ಚು ವ್ಯತ್ಯಾಸ ಒಂದು ಇಪ್ಪತ್ತು ಒಂದು ಇಪ್ಪತ್ತೈದು ಅಂದ್ರೆ ಒಂದಕ್ಕೊಂದು ತಾಳಿಲ್ಲ ಆ ಲೆಕ್ಕಕ್ಕೆ ಮಷಿನ್ಗಳು ಇವತ್ತು ಸರಿಯಾದಂಥ ರೀತಿಯಲ್ಲಿ ಯಾಕಂದ್ರೆ ಎ ಪಿ ಎಂ ಸಿ ಅಧಿಕಾರಿಗಳು ಅದನ್ನು ಸಂಪೂರ್ಣವಾಗಿ ಪರಾಮರ್ಶೆ ಮಾಡಿ ಮಷಿನ್ಗಳನ್ನು ಅಧಿಕೃತವಾಗಿ ಎ ಪಿ ಸಿಯಿಂದ ಕೊಟ್ಟಿರ್ಬೇಕು ಅಂಥವನ್ನ ಮಾತ್ರ ಅಲ್ಲಿ ಚೆಕ್ ಮಾಡೋಕೆ ಇಡಬೇಕು ಅಂಥದ್ದು ಕುತ್ಕೊಂಡು ತಮ್ಮ ತಿಳಿದಾಗ ಯಾವುದೋ ಒಂದು ಮಷಿನ್ ತಂದು ಮಾಡುವಂಥದ್ದು ಒಂದು ಕ್ವಿಂಟಲ್ಗೆ ಮೂವತ್ತು ಕೆ ಜಿ ಹೊಡೆಯುವಂಥ ಕೆಲಸ ಇವತ್ತು ರೈತರು ಶೋಷಣೆ ಮಾಡುವಂಥ ಕೆಲಸವನ್ನು ಇವತ್ತು ಮಾಡಾಕತ್ತಾರೋ ಅದಕ್ಕಾಗಿ ನಾವು ಇವತ್ತು ನಮ್ಮ ಎ ಪಿ ಎಮ್ ಸಿ ಅಧಿಕಾರಿಗಳಿಗೆ ಮತ್ತು ಸೆಕ್ರೆಟ್ರಿ ಅವ್ರಿಗೆ ಏನು ಒತ್ತಾಯ ಮಾಡಿದೀವಪ್ಪ ಅಂತಂದ್ರೆ ಹದಿನಾರರಿಂದ ಹದಿನೆಂಟು ಮಂದಿ ಇಲ್ಲಿ ದಲ್ಲಾಳಿಗಳಿದ್ದಾರೆ ಅವರು ಯಾವುದೇ ಒಂದು ಮೈಸೂರು ಚೆಕ್ ಆಗಬೇಕಾದ್ರೆ ಇಲ್ಲಿ ಸೆಕ್ರೆಟರಿ ಸೆಕ್ರೆಟ್ರಿಯವ್ರ ಮುಂದೆ ಚೆಕ್ ಆಗಬೇಕು ಅವ್ರು ಏನು ಬರೆದು ಕೊಡ್ತಾರೆ ಆ ಇದ್ರ ಮೇಲೆ ಬೆಲೆ ನಿಗದಿ ಆಗ್ಬೇಕಂತ ಇವತ್ತು ನಾವು ಅವರ ಅವರಿಗೆ ಮತ್ತು ಅಧಿಕಾರಿಗಳು ಒತ್ತಾಯ ಮಾಡಿದ್ದೇವೆ ಅವರು ಕೂಡ ಅದಕ್ಕೆ ಒಪ್ಕೊಂಡಿದ್ದಾರೆ ಯಾವುದೇ ಒಬ್ಬ ರೈತರು ಇವತ್ತು ಬಯಲು ಉಂಗಲಿಕ್ಕೆ ಸೋಯಾಬಾನ್ ತೊಗೊಂಡು ಬಂದರೆ ಎಲ್ಲರೂ ಬಂದು ಎ ಪಿ ಎಮ್ ಸಿ ಆಫೀಸಿಗೆ ಬಂದು ತಾವು ಮೈಸೂರು ಚೆಕ್ ಮಾಡಿಸ್ಕೋಬೇಕು ಅದನ್ನು ತಗೊಂಡು ಹೋಗಿ ನೀವು ಬೇಕಾದಂಥ ದಲ್ಲಾಳಿಗಳಿಗೆ ಕೊಡ್ರಿ ನಾವು ಯಾರು ಹೇಳೋಲ್ಲ ಇಂಗಾ ಹೋಗಿ ಕೊಡ್ರಿ ಅಂತೇಳಿ ನೀವು ಯಾರಿಗೆ ಕೊಡ್ರಿ ಇಲ್ಲಿ ಚೆಕ್ ಮಾಡಿಸ್ರಿ ಅದರ ಅದರ ಇದ್ರ ಮೇಲೆ ನಿಮಗೆ ರೇಟ್ ಫಿಕ್ಸ್ ಆಗ್ತತಿ ಅನಧಿಕೃತವಾದಂಥ ಯಾವುದೇ ಕೂಡ ಕಟ್ಟಿಂಗ್ ಮಾಡಬಾರ್ದು ಮತ್ತು ನಮ್ಮ ಮೊತ್ತ ಇನ್ನೊಂದು ಏನಪ್ಪ ಅಂದರೆ ರೈತರು ಹತ್ತರಿಂದ ಹನ್ನೆರಡು ಕ್ವಿಂಟಲ್ ಸೋಯಾಬಾನ್ ಹೋಗ್ತಾರೆ ನೀವು ಸರ್ಕಾರದವರು ಕೇವಲ ಐದು ಕ್ವಿಂಟಲ್ ತೊಗೊಂಡ್ರೆ ಉಳಿದದ್ದನ್ನು ರೈತರು ಎಲ್ಲಿ ಮಾಡಿ ಏನು ಮಾಡಬೇಕು ಅದಕ್ಕಾಗಿ ನಮ್ಮ ಒತ್ತಾಯ ಹತ್ತು ಕ್ವಿಂಟಲ್ ಖರೀದಿಯನ್ನು ಒಬ್ಬ ರೈತರಿಂದ ಎಕರೆಗೆ ಹತ್ತು ಕ್ವಿಂಟಲ್ ಮಾಡಬೇಕು ಅದೇ ರೀತಿಯಾಗಿ ಯಾವ ದೊಡ್ಡ ಹಳ್ಳಿಗಳದಾವೆ ಅಲ್ಲಿ ಸರ್ಕಾರಿ ಖರೀದಿ ಕೇಂದ್ರಗಳನ್ನು ಚಾಲೂ ಮಾಡಬೇಕು ಆದಷ್ಟು ಬೇಗನೆ ಮಾಡಬೇಕು ಯಾಕಂದರೆ ಎಲ್ಲ ಮ್ಯಾಗೆ ನೀವು ಸರಿ ಸರ್ಕಾರಿ ಖರೀದಿ ಕೇಂದ್ರ ಮಾಡಿ ಅದು ಮತ್ತು ದಲ್ಲಾಳಿಗಳಿಗೆ ಉಪಯೋಗ ಆಗ್ತದೆ ಅದಕ್ಕಾಗಿ ದಯಮಾಡಿ ತಾವು ಅಧಿಕಾರಿಗಳದರಿ ಜಾಸ್ತಿ ಮುತುವರ್ಜಿ ವಹಿಸಿ ರೈತರನ್ನ ಶೋಚನೆ ಮಾಡಬೇಡ್ರಿ ದಯಮಾಡಿ ತಾವು ಇದಕ್ಕೆ ಸ್ಪಂದನೆ ಮಾಡಿ ತಾವು ಆದಷ್ಟು ಜಲ್ದಿ ಖರೀದಿ ಕೇಂದ್ರವನ್ನು ತೆಗಿಬೇಕಂತೇಳಿ ನಮ್ಮ ಪರವಾಗಿ ಸರ್ಕಾರಕ್ಕೆ ಒತ್ತಾಯ ಮಾಡಬೇಕು ಕಳೆದ ಒಂದು ವಾರದಿಂದ ಮಾರ್ಕೆಟ್ ರಿಸ್ವಾಬಿನ್ ಅವಕ್ಕಾಗ್ತಾಯಿದ್ದೀವಿ ನಾವು ಡೈಲಿ ಡೈಲಿ ರಿಪೋರ್ಟ್ ತೊಗೊಳ್ತಾ ಇದ್ದೀವಿ ಮತ್ತು ಆಗಿ ನಾವು ಎಲ್ಲ ಕಡೆ ಚೆಕ್ನು ಮಾಡಿದ್ದೇವೆ ನಮ್ಮ ನಮ್ಮಲ್ಲೇನೂ ಒಂದು ಆಶ್ಚರ್ಯಮೆಟ್ರು ನಮ್ಮ ಹತ್ರ ಒಂದು ಚೆಕ್ ಮಾಡಿಸಿಲ್ಲ ನಾವು ಆಗಿ ಹೋಗಿ ಚೆಕ್ ಮಾಡ್ತೇವೆ ಎಲ್ಲ ರೈತರದನ್ನು ಚೆಕ್ ಮಾಡೋಕ್ಕಾಗೋದ್ರೂ ನಾವು ಹೋದ ಸಮಯ ನಾವು ಎಲ್ಲಿ ಚೆಕ್ ಮಾಡಿರ್ತೀವಿ ಅಲ್ಲಿ ಕರೆಕ್ಟ್ ಬಂದಿತ್ತು ಈಗ ಏನಾಗಿದೆ ಅರೈವಲ್ಸು ಇಪ್ಪತ್ತು ಸಾವಿರ ಕ್ವಿಂಟಲ್ಗಿಂತ ಹೆಚ್ಚು ಮನೆಯ ಇಪ್ಪತ್ತು ಸಾವಿರ ಕ್ವಿಂಟಲ್ಗಿಂತ ಹೆಚ್ಚು ಅರ ಅರೈವಲ್ಸ ಆಲ್ರೆಡಿ ಬಂದದ ಇದನ್ನು ನಾವು ಬೆಂಗಳೂರಿನಲ್ಲಿ ಖರೀದಿ ಟಾಸ್ಕ್ ಫೋರ್ಸ್ ಅವ್ರಿಗೆ ಆಲ್ರೆಡಿ ವರದಿ ಮಾಡಿದ್ದೇವೆ ಇಲ್ಲಿ ಬೈಲಲ್ಲಿ ಖರೀದಿ ಕೇಂದ್ರ ಪ್ರಾರಂಭ ಮಾಡಬೇಕಂತೇಳಿ ಅದಕ್ಕೆ ಜಿಲ್ಲಾ ಜಿಲ್ಲಾಧಿಕಾರಿಯವರ ಅಧ್ಯಕ್ಷರಿದ್ದಾರೆ ನಮ್ಮ ಡೆಪ್ಯಿ ಡೈರೆಕ್ಟರು ಅದಕ್ಕೆ ಮೆಂಬರ್ದಾರ ಬಿತ್ತನೆ ಸಂದರ್ಭದೊಳಗೆ ಎರಡನೇದಾಗಿ ಮಳೆ ಆಗಕೈತಿ ಅವಾಗನು ರೈತ ಸತ್ತ ಇನ್ನು ಮೂರನೇದಾಗಿ ಮಳೆ ಆಗಿ ಮತ್ತು ಮಳೆ ಆಗ ಮಳೆ ಆದ್ರೂ ಮತ್ತು ಮಳೆ ಹೋದ್ರೂ ಕೂಡ ಎರಡು ಸಲ ಸತ್ತು ಮೂರನೇ ಸಲ ಈ ಒಂದು ದಲ್ಲಾಳಿಗಳ ಕೈಯಲ್ಲಿ ಸಿಕ್ಕ ಕೆಲಸ ನಮ್ಮ ರೈತರೆಲ್ಲರೂ ಸಹಾಯ ಹಾಕತಾರ ಇದು ಇನ್ನು ಎರಡನೇದು ಏನು ಅಂತ ಕೆಲಸ ಅಂತಂತಂದ್ರೆ ಈಗಾಗಲೇ ನಮ್ಮ ರೈತರು ಮಾತಾಡಿದ ಹಾಗೆ ಮೈಸೂರದೊಳಗ ಬೈಲ್ಹೊಂಗಲ ಹೊಂಗಲ ಮಾರ್ಕೆಟ್ನೊಳಗ ಆದಂತ ಮೋಸ್ಟ್ ನಮ್ಮ ಕರ್ನಾಟಕದಾಗ ಎಲ್ಲಿ ಕೆಲಸ ಹೇಳಕ್ ಇಚ್ಛ ಪ್ರತಿ ತಾಲೂಕಿನ ಇವತ್ತ ರೈತರುಗಳು ತಮ್ಮ ಸೋಯಾಬೀನ್ ಖರೀದಿ ಅನ್ಯಾಯ ಕುರಿತು ಎಲ್ಲರೂ ಇವತ್ತು ಕೂಡಿದೇವಿ ಇವತ್ತ ಎಂತ ಒಂದು ರೈತನ ಪರಿಸ್ಥಿತಿ ಆಗೈತೆ ಅಂತಂದ್ರ ಒಂದು ಸರ್ಕಾರ ನಿಗದಿತ ಬೆಲೆಯನ್ನ ಕೊಡ್ತಾ ಇಲ್ಲ ಒಂದು ಎರಡನೇದ್ದು ಇವತ್ತು ಮಳಿ ಕೀಟ ಬಾಧೆ ನೋಡ್ತಾ ಇದೀವಿ ರೈತ ಸಾಯ್ತಾ ಇದೆ ಒಂದು ಇನ್ನೊಂದು ಖರೀದಿಗಾರರು ಇವರು ಖರೀದಿ ಒಳಗ ಮಾಯಿಶ್ಚರ್ ಹೆಸರು ರಿವಾಜ್ ಹೆಸರು ಒಳಗ ಇವತ್ತ ರೈತರಿಗೆ ಅನ್ಯಾಯ ಮಾಡತ್ತಾರ ಅಲ್ಲಿ ಹೊಲದಲ್ಲಿ ಲೇಬರ್ಗಳ ಪ್ರಾಬ್ಲಮ್ ರೈತ ಬದುಕುದಾದ್ರು ಹೆಂಗ ಈ ಅಧಿಕಾರಿಗಳು ದಯವಿಟ್ಟು ಹೇಳ್ತೀನಿ ಇವ್ ಖರೀದಿ ಏನ್ ಅದಾವ ಖರೀದಿ ಸರ್ಕಾರಿ ಖರೀದಿ ಏನ್ ಮಾಡ್ತಾ ಇದೀರಿ ಅಲ್ಲಿ ಏನು ರೂಲ್ಸ್ ಗಳನ್ನ ನಿಯಮಗಳನ್ನ ಮೊದಲ ಬೋರ್ಡ್ ಡಿಸ್ಪ್ಲೇ ಮಾಡ್ಲಿ ಎಷ್ಟು ಕಟಿಂಗ್ ಬಂದ ಎಷ್ಟು ಮಶ್ ಬಂದ್ರೆ ಎಷ್ಟು ಕಟಿಂಗ್ ಆಗ್ಬೇಕು ಅನ್ನೋ ಪ್ರತಿಯೊಂದು ನಿಯಮಗಳನ್ನ ಇವ್ರು ಯಾವ ಯಾವ ಖರೀದಿಗಾರ ಅದಾರ ಸರ್ಕಾರಿ ಇರಬಹುದು ಅಥವಾ ಪ್ರೈವೇಟ್ ಖರೀದಿಗಾರರು ಮೊದಲ ಅಲ್ಲಿ ಒಂದ್ ಬೋರ್ಡ್ ಅನ್ನ ಹಚ್ಬೇಕು ಆ ಒಂದ್ ಹತ್ರ ಆಧಾರದ ಮೇಲೆ ತಗೋಬೇಕು ಯಾರಿಗೆ ತಿಳಿದಂಗೆ ಯಾರೋ ಒಂದ್ ಇಪ್ಪತ್ ಮೂವತ್ತು ರೂಪಾಯಿ ರೇಟ್ ಅನ್ನ ಹೆಚ್ಚಿಗೆ ಕೊಡಾಕತ್ ಪಾಪ ರೈತರೆಲ್ಲ ಅಲ್ಲಿ ಹೋಗ್ಕಾರ ಅಲ್ಲಿ ಹೋದ ಕೂಡ ವೈಸರ್ ಕಟ್ ಮಾಡೋದು ರಿವಾಜ್ ಎರಡ್ ಕೆಜಿ ಅಂತ ಹೇಳಿ ರೈತ ಪ್ರಶ್ನೆ ಮಾಡ್ರೆ ಕಂಪನಿ ನೇಮ್ ಅಂತ ಹೇಳ್ತಾರೆ ಅಧಿಕಾರಿಗಳು ಇದನ್ನ ಉತುವರ್ಜಿ ವಹಿಸಿ ಇವತ್ತಿನ ಇವತ್ತನೆ ತಮ್ಮ ಏನೊಂದು ಸ್ಟ್ಯಾಂಡರ್ಡ್ ಅನ್ನೋದೊಂದು ಇರಬೇಕು ಮಷೀನ್ಗಳನ್ನ ಒಂದು ಅಧಿಕಾರಿಗಳು ಪ್ರತಿಯೊಬ್ಬರಿಗೂ ಸಪ್ಲೈ ಮಾಡ್ಲಿ ಒಂದು ಸ್ಟ್ಯಾಂಡರ್ಡ್ ಸೆಟ್ ಮಾಡಿ ಅವ್ರು ತಮ್ಮ ಬೇರೆ ಬೇರೆ ಕಂಪನಿದು ಬೇರೆ ಬೇರೆ ಮಷೀನ್ ಗಳನ್ನ ತಂದು ಆ ಪ್ರತಿಯೊಂದು ನಾವು ವಿಚಾರ ಮಾಡಿದ್ರೆ ಅದೇ ಒಂದು ಹುಳ್ಳಿಯನ್ನ ಹತ್ತು ನಾಲ್ಕೈದು ಕಡೆ ಹೋಗ್ಬಿಟ್ರೆ ಬೇರೆ ಬೇರೆ ಬರ್ತೈತೆ ಪ್ರತಿಯೊಂದೊಂದು ಮಾಸ್ಚರ್ ಬೇರೆ ಬೇರೆ ಬರ್ತೈತೆ ಸೊ ಅದಕ್ಕೆ ಇದಕ್ಕೆ ಅವಕಾಶ ಮಾಡ್ಕೊಡ್ಬಾರ್ದು